ಹಾಯ್ ಎಲ್ರಿಗೂ ನಮಸ್ತೆ, welcome to vlog. ಇವತ್ತು ನಾನು ನಮ್ಮೂರಲ್ಲಿ ಅಮಾವಾಸ್ಯೆ ಪೂಜೆ ಯಾವ ಥರ ಇರುತ್ತೆ ಅಮ್ಮನವ್ರಿಗೆ ಅಂತ ತೋರಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಮ್ಮೂರಲ್ಲಿ ಕಾರ್ತಿಕ ಮಾಡಿದ್ದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್ ನೋಡ್ತಾ ಇರಿ, ಅಮ್ಮನವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೂತಿದ್ದಾರೆ. ಕಾರ್ತಿಕ ಆದಮೇಲೆ ನೆಕ್ಸ್ಟ್ ಡೇ ಅಮಾವಾಸ್ಯೆ ದಿವಸನೇ ಕರೆಕ್ಟು ನೈಟೆಲ್ಲ ಪೂರ್ತಿ ಅಲಂಕಾರ ಎಲ್ಲ ಮಾಡಿ ಬೆಳಗಿನ ಜಾವ ಎದ್ದು ಪೂಜೆ ಎಲ್ಲ ಮುಗಿಸಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ ಇಲ್ಲಿ. ಸೊ ನಮ್ಮೂರಲ್ಲಿ ಇದನ್ನು ಈ ಕಾರ್ತಿಕ ಟೈಮು ಮಾಡ್ತಾರೆ. ಪ್ರತಿ ಒಂದು ತಿಂಗಳು ಒಬ್ಬೊಬ್ಬರು ವಹಿಸ್ಕೊಂಡು ಮಾಡ್ತಾರೆ. ಈ ಕಾರ್ತಿಕ ಟೈಮು ನಮಗೆ ಬರುತ್ತೆ. ಪ್ರತಿ ವರ್ಷವೂ ಅಷ್ಟೇ ಕಾರ್ತಿಕ ಟೈಮಲ್ಲೇ ಬರೋದು. ಗೈಸ್ ನೋಡ್ತಿದ್ದಾರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕೂತಿದ್ದಾರೆ ಅಂದರೆ, ಹೆಣ್ಮಕ್ಳಿಗೆ ಆ ಒಡವೆ ಮೇಲೆ ಆಸೆ ಬರೋದಕ್ಕೆ ಕಾರಣ ಈ ಒಂದು ಅಂದ ನೋಡಿ ಅನಿಸುತ್ತೆ. ಹಾಗೆ ನಾನು ಕೂಡ ಋತುನ ಕ್ಲಾಸಿಗೆ ಕಳಿಸಿ, ಅವನಿಗೆ ಲೇಟ್ ಆಗ್ತಿತ್ತು ಇಲ್ಲಿಗೆಲ್ಲ ಕರ್ಕೊಂಡು ಬಂದು ಕಳ್ಸೋದಕ್ಕೆ. ಸೊ ಹಾಗಾಗಿ ಅವನ್ನ ಕ್ಲಾಸಿಗೆ ಕಳಿಸಿ ನಾನು ದೇವಸ್ಥಾನಕ್ಕೆ ಬಂದೆ. ನಾನು ನಮ್ಮಕ್ಕ ಬಂದ್ವಿ. ಗೈಸ್ ಬಂದು ನಾವು ಕೂಡ ಪೂಜೆ ಎಲ್ಲ ಮುಗಿಸಿ ಈಗ ಪ್ರಸಾದಕ್ಕೆ ಹೋಗಬೇಕು. ದೇವ್ರ ಹೆಸರು ಬಂದು ಉಚ್ಚಮ್ಮ ದೇವಿ ಅಂತ. ತುಂಬ ಚೆನ್ನಾಗಿ ನಡೆಯುತ್ತೆ ಪ್ರತಿ ತಿಂಗಳು ಅಮಾವಾಸ್ಯೆ. ಪ್ರತಿ ತಿಂಗಳು ಅಮಾವಾಸ್ಯೆ ಪ್ರತಿಯೊಬ್ಬರಿಗೂ ಕೂಡ ಈ ಥರ ಪ್ರಸಾದ ಇದ್ದೇ ಇರುತ್ತೆ. ಹಾಗೆ ನಾವು ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಜಾತ್ರೆ ಮಾಡ್ತೀವಿ. ಇವ್ರದ್ದೇ ಜಾತ್ರೆ ತುಂಬ ಅದ್ಧೂರಿಯಾಗಿ ಮಾಡ್ತೀವಿ. ಹಾಗೆ ಲಾಸ್ಟ್ ಇಯರ್ ಜಾತ್ರೆದು ನಾನು ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ತೇರು, ಹಾಗೆ ಕೆಂಡ, ದೊಗ್ಲ, ಹಾಗೆ ಉಯ್ಯಾಲೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ನಾವು ಕೂಡ ಬಂದು ಇಲ್ಲಿ ಪೂಜೆ ಎಲ್ಲ ಆಯಿತು. ಇನ್ನೊಂದು ವಿಶೇಷತೆ ಅಂದರೆ ಸಾಂಬಾರಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಎಷ್ಟೇ ಮನೆಯಲ್ಲಿ ನಿಂತು ವಿಶೇಷವಾಗಿ ಮಾಡ್ತೀವಿ ಅಂದರೂ ಈ ಥರ ಒಂದು ಟೇಸ್ಟ್ ಬರೋದೇ ಇಲ್ಲ. ಅದನ್ನು ಘಮ ನೋಡಿದ್ರೇ ಮತ್ತೆ ಮತ್ತೆ ಊಟ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಗೈಸ್ ನಿಜವಾಗ್ಲೂ ಅಮೃತ ಅಮೃತ ಇದ್ದಂಗಿರುತ್ತೆ.